ನಮ್ಮ ಡೊಳ್ಳಿನ ಪದದಿಂದ ನಾಲ್ಕು ಮಂದಿಗೆ ಹೌದ್ ಅನ್ಸ್ಬೇಕು.
ಹೌದಾ?
ಬಿದ್ದರ್ಗೆ ಸ್ವಾಮನಿಂಗ ರಾಜ್ಯೋತ್ಸವ ಪ್ರಶಸ್ತಿ ಪಡೆದ, ಹೌದಿಲ್ಲ ಸರ?
ಹೌದಾ? ಹೌದು.
ಎದಕ್ ಕೊಟ್ರಿಪ್ಪ ಅವಂಗ?
ಜಾನಪದ
ಬಿದ್ದರ್ಗೆ ಸ್ವಾಮನಿಂಗ ಅವನು ಡೊಳ್ಳಿನ ಪದನೇ ಹಾಡ್ಯಾನ.
ಹೌದು.
ಹಾ ಹಾ.
ಏ, ರಾಜ್ಯೋತ್ಸವ ಪ್ರಶಸ್ತಿ ಪಡ್ಕೊಂಡ ನಿಡೋನಿ ಕುಲಕರ್ಣಿ ಅವರು ಕೊತ್ತು ಮಂದಿ ಕೋಲು ಹೊಡಿತಾರೆ.
ಹೌದು.
ಒಮ್ಮೆ ಜನಪದ ಹಾಡ್ಯಾನ್ರಿ?
ಇಲ್ಲ.
ಅವ್ರಿಗೆ ಪ್ರಶಸ್ತಿ.
ಯಕಾಡಿ ಕೈ ಮಾಡ್ತಾನೆ, ಆ ಕಡೆ ಹತ್ತು ಸಾವಿರ ಮಂದಿ ನಿಂತು ನೋಡ್ತಾವ ಮಾರ್ಗಕ್ಕೆ.
ಹೌದು.
ಇಂಗಳೇಶ್ವರ ಶ್ರೀಶೈಲ
ರಾಗ ಮಾಡಿದ್ರ
ಒಂದು ಚಾಲ ಹಾಡಿದ್ರೆ ಕೊತ್ತು ಮಂದಿ ಕಣ್ಣಾಗಿ ನೀರು ಬರ್ಬೇಕು ಅಂತ ಹಾಡ ಹಾಡ್ಯಾರ.
ಹೌದು. ಹೌದಪ್ಪ, ಹೌದು.
ನೀವು ಯಾನ್ ಹಾಡ್ತೀರಿ ಹುಳುಗಡಿಕೆ ಬೆಳಗಡಿಕೆ ಅಂತ ಹೇಳಿ? ಏನಿದು ಪದ? ಅವ್ರು ಜನಪದದವ್ರು ತಂದು ಇಲ್ಲಿ ಹಾಡುದು. ನಾನ್ ನಿಮ್ಮನ್ನ ಕೇಳ್ತೀನಿ, ನಮ್ಮ ಡೊಳ್ಳಿನ ಪದ ಮ್ಯೂಸಿಕ್ ಮೈಲಾರಿ ಹಾಡ್ಯಾನೇನು?
ಇಲ್ಲ.
ನಮ್ಮ ಸಮಾಜ ಬಾಳು ಬೆಳಗುಂದಿ ಹಾಡ್ಯಾನೇನು?
ಇಲ್ಲ, ಅವ್ರ್ಯಾಕೆ ಹಾಡ್ತಾರೆ, ಇವರೇ ಹಾಡ್ತಾರ ಹಂಗ ಅವ್ರು ತಂದು.
ಮಾಳು ನಿಪುಣ ಹಾಡ್ಯಾನೇನು? ಇದೇ ಯಾವ ನಮ್ಮ ಡೊಳ್ಳಿನ ಪದ ಹಾಡ್ಯಾನು. ಜನಪದಗಳನ್ನ ನಮ್ದು ಏನು ಪದ ಅವ್ರು ತಗೋಬೇಕು ದಯವಿಟ್ಟು. ಯಾಕಂತಂದ್ರೆ ಮಲ್ಲೇಶ್ ಪಂಡೋಳ್ ತಗೊಂಡ್ ಇಲ್ಲ, ನಮ್ಮ ದೇವರ ತಳಗಿಟ್ಟು ಅವ್ರ ಫೋಟೋ ಮ್ಯಾಗಿಡಕತ್ತಾರ. ಅದಕ್ಕೆ ನಮ್ಮ ಜನ ಕಮ್ಮಗ್ಲಿಕ್ಕೆ ತಂಗಿ ಸಿದ್ಧರ ಪದ ಚಂದಂಗ ಹಾಡಿ ಯಥಾ ಮಲಿಕಿ ನೆಗಿದಟ್ಟು ಭಗವಂತ ಏನೇನು ಪವಾಡ ಮಾಡ್ಯಾನ, ಬೀರ ದೇವರು ಏನು ಮಾಡ್ಯಾನ, ಅಮೋಘಸಿದ್ಧ ಏನು ಮಾಡ್ಯಾನ, ದೇವ್ರು ಬ್ಯಾರೆ ಇಲ್ಲ.
ಹೌದು. ಹೌದು.
ಅಮೋಕ್ಷದನು ಕೂಡ ಹಾಲು ಮತದವದಾನ, ಮಾಳಿಂಗ್ರೇನು ಕೂಡ ಹಾಲು ಮತವದಾನ.
ಹೌದು.
ಭಂಡಾರ ಏನು ಮಾಡೈತಿ, ಕಂಬಳಿ ಏನು ಮಾಡೈತಿ ವಿಷಯ ಇಟ್ಟಾರ. ಕಂಬಳಿ ಹೆಂಗ್ ಮಾಡೈತಿ ಅಂದಿ ತಂಗಿ, ನಿನ್ನ ಕಂಬಳಿ ಯಾವುದು, ಜಾಡ್ ಯಾವುದು, ಗುಡಾರ ಪಟ್ಟಿ ಯಾವುದು ಗೊತ್ತರೈತೇನ?
ರಗ್ ಯಾವುದು, ರಗ್ ಯಾವ್ದನ್ನ ಮುತಗಾರಿ ಕೇಳೋರು ಇವರು.
ನಾನೇನ್ ಕೇಳ್ತೀನಿ, ನಮ್ಮ ಮಾಳು ಹಾಸ್ಕೊಂಡು ಕೂತಾನ್ ಸರ್ ಹೇಳ್ಯಾರ, ಡೊಳ್ಳ ಡಗ್ಗ ತಾಳ ಇಡ್ತಾರತ್ತ, ಅದು ಜೀವಂತ ಪೀಠ ಕಂಬಳಿ.
ಹೌದು. ಹೌದು. ಹೌದು.
ಸರ್ ಈಗ ನಾವು ಎಷ್ಟೋ ಮಂದಿ ವಿಷಯಗಳನ್ನ ಮಾತಾಡ್ಯಾರ, ನಾವು ಮಾತಾಡೀವಿ, ನೀವು ಎಷ್ಟೋ ವಿಷಯಗಳನ್ನ ಪ್ರಸ್ತಾವನೆ ಮಾಡಿ. ಏನ್ ಕಂಬಳಿ ಶ್ರೇಷ್ಠ ವಿಷಯ ಇತ್ತು, ಏನ್ ಜಾಡಿ ಶ್ರೇಷ್ಠ ವಿಷಯ ಇತ್ತು? ಯಾಕ್ರಿ? ಕಂಬಳಿ ಬ್ಯಾರೆ, ಜಾಡಿ ಬ್ಯಾರೆ,
ಹೌದು.
ಹೌದ್ರಿ? ನೋಡಿ, ಪೂಜಾರಿಗಳು ಹೊರ್ತಕ್ಕಂಥ ಜಾಡಿ,
ಹೌದು.
ಅದನ್ನ ಭಕ್ತರು ದೇವರ ತಗೊಂಡು ಹೋಗುತ್ತಾಗ ಹೆಗಲಿ ಮ್ಯಾಗ ಹಾಕೊಳ್ಳೋದು ಕಂಬಳಿ.
ಹೌದು.
ಬರೋಬರೈತಿಲ್ರಿ?
ಹೌದು.
ಕಂಬಳಿ ಬ್ಯಾರೆ, ಜಾಡಿ ಬ್ಯಾರೆ. ನೀವು ಎಲ್ಲಾ ಕರಿದನ ಮೂರು ಕೂಡಿಸಿ ಹೊಡಿಬ್ಯಾಡ್ರಿ.